ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿದ್ದಾವಲ್ಲ ಈ ಹಣ್ಣುಗಳು, ಇದು ಬಂದು ಗೊಣ್ಣೆ ಹಣ್ಣು ಅಂತ ಇದ್ರ ಹೆಸರು. ಇದು ಮುಟ್ಟಿದ್ರೆ ಸಾಕು ಒಂಥರ, ಇಲ್ಲಿ ನೋಡಿ ಯಾವ ಥರ ಆಗುತ್ತೆ ಅಂದರೆ ಈ ಥರ ಸೇಮ್ ಹಿಂಗೆ ಎಳೆಯುತ್ತೆ. ಎಲ್ಲ ತಿಂತಾರೆ ನಮ್ಮೂರ ಕಡೆ. ಇದರಲ್ಲಿ ಏನೋ ಸತ್ವ ಐತೆ, ಹಾಗಾಗಿ ತಿಂತಾರೆ. ಇದನ್ನೂ ಏನಂತ ಗೊತ್ತಿಲ್ಲ. ಇವಾಗೆಲ್ಲ ಸಮಯ ತಿನ್ನಲ್ಲ ಮಕ್ಕಳುಗಳೆಲ್ಲ. ಇದು ಬಂದು ಗೊಣ್ಣೆ ಹಣ್ಣು, ಗೊಣ್ಣೆ ಹಣ್ಣು, ಗೊಣ್ಣೆ ನೋಡಿ ಹೆಂಗೆ ಹೆಂಗಿರುತ್ತೆ, ಈ ಥರ ಇರುತ್ತೆ. ಅದಕ್ಕೆ ಇದನ್ನು ಗೊಣ್ಣೆ ಹಣ್ಣು ಅಂತ ಹೇಳ್ತಾರೆ ಫ್ರೆಂಡ್ಸ್. ಗೊಣ್ಣೆ ಕಾಯಿ, ಕಾಯಿ ಆದರೆ ಹಿಂಗೆ ಬರಲ್ಲ, ಹಣ್ಣಾದರೆ ಮಾತ್ರ ಹಿಂಗೆ ಬರುತ್ತೆ. ಹಾಗಾಗಿ ಇದ್ರ ಹೆಸರು ಬಂದು ನೋಡಿ ಅಲ್ಲೆಲ್ಲ ಸಖತ್ತಾಗಿ ಕಾಯಿಗಳೆಲ್ಲ ಹೆಂಗಿದೆ ಅಂತ ನೋಡಿ. ಇದೆಲ್ಲ ರಂಬೆಲಿ ಅದ್ರಲ್ಲಿ ಸಖತ್ತಾಗಿದೆ. ಅದು ಕಾಣಿಸ್ತಾವಲ್ಲ ಅವೆಲ್ಲ ಕಾಯಿಗಳೇ ಇವೆಲ್ಲವ. ಬೇರೆ ಕೆರೆ ಐತೆ ಒಂದು ಸಣ್ಣದು ನೀರು. ಇವೆಲ್ಲ ಕಾಯಿಗಳೇ ಫ್ರೆಂಡ್ಸ್. ಇದು ಇದು ಕಾಯಿ, ಅಲ್ಲಿರೋದೆಲ್ಲ ಕಾಯಿ. ಅದು ಕಾಯಿ. ಇದು ಪೂರ್ತಿ ಹಣ್ಣು. ಇವು ಹಣ್ಣು ಹಣ್ಣುಗಳು ಇವು ಇವೆಲ್ಲ ಹಣ್ಣುಗಳೇ ನೋಡಿ. ಎಲ್ಲ ಎಷ್ಟೊಂದು ಜಿಂಗಿದೆ ಫ್ರೆಂಡ್ಸ್, ಎಲ್ಲ ಹಣ್ಣುಗಳು. ಎಲ್ಲ ಹಣ್ಣು, ಗೊಣ್ಣೆ ಹಣ್ಣು ಇದ್ರ ಹೆಸರು. ಗೊಣ್ಣೆ ತೆಗ್ದಂಗೆ ಸೇಮ್ ಗೊಣ್ಣೆ ಹೆಂಗೆ ತೆಗಿತೀವೋ ಅದೇ ಥರ ಗೊಣ್ಣೆ ಗೊಣ್ಣೆ ಹಿಂಗಾಗಿರುತ್ತೆ. ಸೇಮ್ ಗೊಣ್ಣೆ. ಇದೊಂದು ಮರ ಎಲ್ಲ ಉಳ್ಕೊಂಡಿತ್ತು ಹಳೇದಾಗಿ, ಇನ್ನೆಲ್ಲ ಫುಲ್ಲು ಹೋಗಿದ್ದಾವೆ, ಎಲ್ಲೂ ಸಿಗಲ್ಲ ಈ ಥರದ ಹಣ್ಣುಗಳು ಇವಾಗೆಲ್ಲ. ನಾವು ತಿನ್ಬೋದು ಆರಾಮ್ಸೆ, ಏನೂ ಆಗಲ್ಲ ಈ ಗೊಣ್ಣೆ ತಿಂದರೆ. ತಿಂದರೆ ಏನೂ ಆಗಲ್ಲ. ನೋಡಿ ಎಷ್ಟು ಸ್ವೀಟ್ ಇರುತ್ತೆ ಗೊತ್ತಾ? ಹಾಂ, ಗೊಣ್ಣೆ ಗೊಣ್ಣೆ ಹಣ್ಣು ಅಂತಂದ್ರೆ ಹೆಸರು. ಚೆನ್ನಾಗಿರುತ್ತೆ ನೋಡೋಕೆ. ಎಷ್ಟೊಂದು ಕಾಯಿಗಳು ಬಿಟ್ಟಿದೆ ಗೊತ್ತಾ, ಸಖತ್ ಕಾಯಿ ಬಿಟ್ಟಿದೆ.